ಎಲ್ರಿಗೂ ನಮಸ್ಕಾರ. ಇವತ್ತು ನಾವೇನ್ ಫ್ರೀಡಂ ಪಾರ್ಕಲ್ಲಿ ಹೋರಾಟ ಮಾಡ್ತಾ ಇದೀವಿ, KAS ಮರು ಅಧಿಸೂಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಈ ಹೋರಾಟ ವಿದ್ಯಾರ್ಥಿಗಳು ಮಾಡೋ ಹೋರಾಟ ಅಲ್ಲ ಇದು. ಈ ಹೋರಾಟ ಯಾರು ಮಾಡ್ಬೇಕಾಯ್ತಂತಂದ್ರೆ KPSC ಇದಾರಲ್ಲ ಸಿಬ್ಬಂದಿಗಳು, ಎಕ್ಸಾಮಿನೇಷನ್ ಕಂಟ್ರೋಲರು, ಅವನು ಬಂದು ನನಗೆ ವಾಪಸ್ ಜಾಬ್ ಕೊಡಿ ಅಂತ ಭಿಕ್ಷೆ ಬಿಡಬೇಕಾಯ್ತು ಫ್ರೀಡಂ ಪಾರ್ಕಲ್ಲಿ ಬಂದು. ಆ ರೀತಿ ಸರ್ಕಾರ ನೋಡ್ಕೊಬೇಕಾಗಿತ್ತು. ಆದ್ರೆ ಸರ್ಕಾರ ಇವತ್ತು ವಿದ್ಯಾರ್ಥಿಗಳನ್ನ ಫ್ರೀಡಂ ಪಾರ್ಕಲ್ಲಿ ಬಿಟ್ಟಿದ್ದಾರೆ. ಅಹೋರಾತ್ರಿ ಧರಣಿ ಮಾಡ್ತಾ ಇದೀವಿ ನಾವು. ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಅಲ್ಲಿ LK Atiq sir ಮಾತು ಕೇಳ್ಕೊಂಡು CM sir ನೀವು ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ತಾ ಇಲ್ಲ. ಈ ಕಡೆ KPSC ಅವರ ಸಿಬ್ಬಂದಿ ಅವರು ಏನ್ ತಪ್ಪು ಮಾಡಿದ್ದಾರೆ ಅವ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಅವ್ನು ಜ್ಞಾನೇಂದ್ರ ಕುಮಾರ್ ಫಸ್ಟ್ ಅವನ್ನ ಸಸ್ಪೆಂಡ್ ಮಾಡಿ ಅವನ್ನ ಮನೆ ಕಳ್ಸಿದ್ರೆ, ಅಲ್ಲಿರೋ ಸಿಬ್ಬಂದಿಗಳನ್ನ ಮನೆ ಕಳ್ಸಿದ್ರೆ ಅವ್ರು ಬಂದು ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡ್ಬೇಕಾಯ್ತು. ಫಸ್ಟ್ ಟೈಮ್ ಎಕ್ಸಾಮ್ ಮಾಡಿದಾಗ ತಪ್ಪು ಮಾಡಿದ್ದು ಅವರು, ನಾವೆಲ್ಲ ತಪ್ಪು ಮಾಡಿದ್ದು. ಅವ್ರು ಮಾಡಿರೋ ತಪ್ಪಿಂದ ಇವತ್ತು ಹುಡುಗರೆಲ್ಲ ರೋಡ್ ಬಂದಿದ್ದಾರೆ ಇವತ್ತು. ದಯವಿಟ್ಟು ಸರ್ಕಾರದ ಹತ್ರ ಮನವಿ ಮಾಡ್ಕೊಂಡದೇನಪ್ಪಾ ಅಂತಂದ್ರೆ, ಈ ಕೂಡಲೇ KAS ಮರು ಅಧಿಸೂಚನೆ ಮಾಡಬೇಕು. ನಾನು ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡ್ಕೊಳೋದೇನಪ್ಪಾ ಅಂದ್ರೆ, ನಾಳೆ ಈ ಹೋರಾಟ ಇವತ್ತು ರಾತ್ರಿ ಎಲ್ಲ ಕಂಟಿನ್ಯೂ ಆಗುತ್ತೆ, ನಾಳೆನೂ ಕಂಟಿನ್ಯೂ ಆಗುತ್ತೆ. ವಿದ್ಯಾರ್ಥಿಗಳು ನಾಳೆ ಸಾವಿರಾರು ಸಂಖ್ಯೆಯಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಬರ್ಬೇಕು. ಇದು ನಿಮ್ಮ ಹೋರಾಟ, ಇದು ನಮ್ಮ ಹೋರಾಟ ಅಲ್ಲ, ಇದು ನಿಮ್ಮ ಹೋರಾಟ. ಅದೇ ಆಶಾ ಕಾರ್ಯಕರ್ತರು, ಅಂಗನವಾಡಿಯ ಕಾರ್ಯಕರ್ತರಾದ್ರೆ 16,000 ಜನ ಇರ್ತಾರೆ. ವಿದ್ಯಾರ್ಥಿಗಳು ನೀವೇನ್ ಮಾಡ್ತಾ ಇದ್ದೀರಾ? ಒಂದು ದಿನ ಎಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಾ ನೀವು? ಅವ್ರಿಗಿಂತ ಬಡವರಿದ್ದೀರಾ ನೀವು? ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರಿಗಿಂತ ಬಡವರಿದ್ರೆ ಹೇಳ್ಬಿಡಿ, ನಾವೆಲ್ಲ ಫೆಸಿಲಿಟೀಸ್ ಎಲ್ಲ ಏನ್ ಬೇಕಾದ್ರೂ ಕೊಡ್ತೀವಿ ನಾವು. ನೀವು ಇಲ್ಲಿ ಬಂದು ಸಾವಿರಾರು ಸಂಖ್ಯೆಯಲ್ಲಿ ನಾಳೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಅನ್ನೋರ್ ನೇತೃತ್ವದಲ್ಲಿ ಏನ್ ಹೋರಾಟ ನಡೀತೆ ಅದು ಯಶಸ್ವಿ ಆಗ್ಲೇಬೇಕು. ಸರ್ಕಾರ ಕೂಡ ಎಚ್ಚೆತ್ಕೊಂಡು ಈ ಹೋರಾಟಕ್ಕೆ KAS ಮರು ಅಧಿಸೂಚನೆ ಮಾಡ್ಬೇಕು. ಇಲ್ಲ ಅಂತಂದ್ರೆ ವಿದ್ಯಾರ್ಥಿಗಳು ಏನ್ ಇವತ್ತು ಮುಣುಗ್ತಾ ಇದೀರಲ್ಲ, ಇವ್ರು ಸಾಯೋದ್ರ ನಾವು ಸಾಯೋದ್ರ ಜೊತೆ ಏನ್ KPSC ಇದ್ದಾರ ಸಿಬ್ಬಂದಿಗಳು, KPSC commission ಅಲ್ಲಿ ಏನಿದಾರಲ್ಲ ಅಧಿಕಾರಿಗಳು, ಪ್ರತಿಯೊಬ್ರು ಅವ್ರನ್ನ ಸಾಯಿಸ್ಬಿಟ್ಟು ನಾವು ಸಾಯ್ತೀವಿ. ನಾವು ಅದಕ್ ಮುಂಚೆ ಸಾಯಕ್ ಬಿಡಲ್ಲ, ವಿದ್ಯಾರ್ಥಿಗಳನ್ನ ಸಾಯೋದಕ್ ಬಿಡಲ್ಲ. ನಾಳೆ ದಿನ KPSC members ಇದಾರಲ್ಲ, ನಿಮ್ ಮನೆಗಳಿಗೆ ನುಗ್ತೀವಿ ನಾವು, ವಿಧಾನಸೌಧ ಮುತ್ತಿಗೆ ಹಾಕ್ತಿವಿ. ಈ ಹೋರಾಟ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಬೇಕು, ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕು. ಅಲ್ಲಿವರೆಗೂ ಈ ಹೋರಾಟ ಮಾತ್ರ ನಿಲ್ಲಲ್ಲ ಯಾವುದೇ ಕಾರಣಕ್ಕೂ. ದಯವಿಟ್ಟು ಸರ್ಕಾರ ಈ ಕೂಡಲೇ KAS Kannada ಮಾಧ್ಯಮದವ್ರಿಗೆ ಏನು ಅನ್ಯಾಯ ಆಗಿದೆ 76,000 ಜನಕ್ಕೆ, ಅವರಿಗೆ ಮತ್ತೊಮ್ಮೆ KAS ಮರು ಅಧಿಸೂಚನೆ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡ್ಬೇಕಂತ ಕೇಳ್ಕೊಂತೀನಿ. ನಮಸ್ಕಾರ.